ಮೈಸೂರು ವಿಶ್ವವಿದ್ಯಾನಿಲಯದ ಮನೋವಿಜ್ಞಾನ ಅಧ್ಯಯನ ವಿಭಾಗ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪಿತವಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನೂರು ವರ್ಷಗಳನ್ನು ಪೂರ್ಣಗೊಳಿಸಿರುವುದರಿಂದ ವರ್ಷ ಪೂರ್ತಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ನಿಟ್ಟಿನಲ್ಲಿ ಮಾರ್ಚಿ ಏಳು ಮತ್ತು ಮಾರ್ಚ್ ಎಂಟರಂದು ಎರಡು ದಿನಗಳ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣವನ್ನು ಮನೋವಿಜ್ಞಾನ ಅಧ್ಯಯನ ವಿಭಾಗ ಮತ್ತು ಮನೋವಿಜ್ಞಾನ ಹಿರಿಯ ವಿದ್ಯಾರ್ಥಿಗಳ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಾವು ಆಯೋಜಿಸಿದ್ದೇವೆ. ಮಾರ್ಚ್ ಏಳರಂದು ರಾಣಿ ಬಹದ್ದೂರ್ ಸಭಾಂಗಣದಲ್ಲಿ ಅಂತಾರಾಷ್ಟ್ರೀಯ ವಿಚಾರ ಸಮ್ಮೇಳನದ ಉದ್ಘಾಟನಾ ಕಾರ್ಯಕ್ರಮ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನೆರವೇರಲಿದೆ. ಉದ್ಘಾಟನೆಯನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದಂತಹ Professor N K Lokanath sir ಅವರು ನೆರವೇರಿಸಿಕೊಡಲಿದ್ದಾರೆ. ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನದ ಮುಖ್ಯ ಅತಿಥಿಗಳಾಗಿ ಎಸ್ ಎಲ್ ವಯ್ಯ ಅವರು, life time forensic psychology professor, ಇವರು ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರು ಮೈಸೂರು ವಿಶ್ವವಿದ್ಯಾನಿಲಯದ ಮನೋವಿಜ್ಞಾನ ಅಧ್ಯಯನ ವಿಭಾಗದ ಅಲ್ಯೂಮಿನಿಯು ಕೂಡ. ಇವರು ಅಂತಾರಾಷ್ಟ್ರೀಯ ವಿಚಾರ ಸಮ್ಮೇಳನದ ಒಂದು ಮುಖ್ಯ ಭಾಷಣವನ್ನು ನೆರವೇರಿಸಿಕೊಡಲಿದ್ದಾರೆ. ಹಾಗೆ ಮಾರ್ಚ್ ಎಂಟರಂದು ಸಮಯ ನಾಲ್ಕು ಗಂಟೆಗೆ ರಾಣಿ ಬಹದ್ದೂರ್ ಸಭಾಂಗಣದಲ್ಲಿ ಸಮಾರೋಪ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಸಮಾರೋಪ ಸಮಾರಂಭದ ಭಾಷಣವನ್ನು ಮೈಸೂರು ವಿವಿಯ ಮಾನ್ಯ ಕುಲಸಚಿವರಾದಂತಹ ಶ್ರೀಮತಿ ಸವಿತಾ ಎನ್ ಕೆ ಮೇಡಮ್ ರವರು ನೆರವೇರಿಸಿಕೊಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂತಹ ಹರೀಶ್ ಗೌಡ ಕೇರ್ ಅವರು, ಇವರು ಮನೋವಿಜ್ಞಾನದ ವಿದ್ಯಾರ್ಥಿಯೂ ಕೂಡ ಅಲ್ಯೂಮಿನಿಯೂ ಕೂಡ ಆಗಿದ್ದಾರೆ. ಅವರು ಸಮಾರಂಭ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹಾಗೂ ಇನ್ನೊಬ್ಬರು ಮುಖ್ಯ ಅತಿಥಿಗಳು Kaveri super speciality hospital Hunsur doctor Lohith P S M B B S M S ಅವರು ಸಹ ಅವತ್ತಿನ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಸಮಾರೋಪ ಸಮಾರಂಭದಲ್ಲಿ ಮನೋವಿಜ್ಞಾನ ಅಧ್ಯಯನ ವಿಭಾಗದಲ್ಲಿ ಸುಮಾರು ದಶಕಗಳ ಕಾಲ ಸೇವೆ ಸಲ್ಲಿಸಿರ್ತಕ್ಕಂತಹ ನಿವೃತ್ತರಾಗಿರ್ತಕ್ಕಂತಹ ಮನೋವಿಜ್ಞಾನದ ಹಿರಿಯ ಅಧ್ಯಾಪಕರುಗಳಿಗೆ ಒಂದು ಸನ್ಮಾನ ಸಮಾರಂಭವನ್ನು ಸಹ ಅಂದು ಆಯೋಜಿಸಿದ್ದೇವೆ.
ಈ ಅಂತಾರಾಷ್ಟ್ರೀಯ ಸಮ್ಮೇಳನದ ಬಹಳ ವಿಶೇಷತೆ ಅಂದರೆ, ಈ ಸಮ್ಮೇಳನದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಮನೋವಿಜ್ಞಾನದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದ ಮನೋವಿಜ್ಞಾನ ಪ್ರೊಫೆಸರ್ಸ್ಗಳು ತಮ್ಮ ವಿಷಯದಲ್ಲಿ ಪತ್ರಿಕೆಗಳನ್ನು ಮತ್ತು ವಿಶೇಷ ಉಪನ್ಯಾಸವನ್ನು ಮಾಡಲಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಡಾಕ್ಟರ್ ಸಂಜನಾ ಕಿರಣ್ ರವರು, ಇವರು ಸ್ಪೋರ್ಟ್ಸ್ ಸೈಕಾಲಜಿಸ್ಟ್, ಪರ್ಫಾರ್ಮೆನ್ಸ್ ಸೈಕಾಲಜಿಸ್ಟ್, ಸಿಂಗಾಪುರಲ್ಲಿ ಸಿಂಗಾಪುರ್ ಅವರು. ಇವರು ಒಲಿಂಪಿಕ್ಸ್ ಅಥ್ಲೆಟ್ಸ್ಗಳಿಗೆ ಮ ಮತ್ತು ಆರ್ ಸಿ ಬಿ ಅಥ್ಲೆಟ್ಸ್ಗಳಿಗೆ ಕೌನ್ಸಿಲಿಂಗನ್ನು ಮಾಡ್ತಕ್ಕಂಥ ಸೈಕಾಲಜಿಸ್ಟು. ಇವರು ಸ್ಪೋರ್ಟ್ಸ್ ಸೈಕಾಲಜಿ ಬಗ್ಗೆ ಒಂದು ಇನ್ವೈಟೆಡ್ ಟಾಕ್ಸನ್ನು ನೀಡಲಿದ್ದಾರೆ ಮತ್ತು ಮೈಸೂರು ವಿವಿಯ ಮನೋವಿಜ್ಞಾನ ವಿಭಾಗದ ಅಲ್ಯೂಮಿನಿ ಕೂಡ. ಹಾಗೆ ಪ್ರೊಫೆಸರ್ ಪ್ರತಾಪ್ ರಾಥ್, ಇವರು ಡಿಪಾರ್ಟ್ಮೆಂಟ್ ಆಫ್ ಸೈಕಾಲಜಿ, ಭುವನೇಶ್ವರ್ ಇಲ್ಲಿಂದ ಬರ್ತಾ ಇದ್ದಾರೆ. ಇವರು ಸಹ right to life with dignity and human development subject ಬಗ್ಗೆ ಒಂದು ಇನ್ವೈಟೆಡ್ ಟಾಕ್ಸ್ ಅನ್ನ ನೀಡಲಿದ್ದಾರೆ. ಹಾಗೆ ನಮ್ಮ life time professor, Mysuru University, Professor Mewa Singh sir ಅವರು ಸಹ ಇದರಲ್ಲಿ ಒಂದು Harmonized monkeys new behaviours and skills ಬಗ್ಗೆ ವಿಶೇಷ ಉಪನ್ಯಾಸವನ್ನ ನೀಡಲಿದ್ದಾರೆ. ಹಾಗೆ ಪ್ರತಿಷ್ಠಿತ ಮನೋ ನರವಿಜ್ಞಾನ ಸಂಸ್ಥೆಯಾದಂಥ ನಿಮ್ಹಾನ್ಸ್ ಕ್ಲಿನಿಕಲ್ ಸೈಕಾಲಜಿ ಡಿಪಾರ್ಟ್ಮೆಂಟ್ ಇಂದ ಪ್ರೊಫೆಸರ್ ಕೇಶವ್ ಕುಮಾರ್ ಜೆ ಅವರು ಇನ್ವೈಟೆಡ್ ಟಾಕ್ ಅನ್ನ ನೀಡಲಿದ್ದಾರೆ. Neuro psychology applications and advances ವಿಷಯದ ಕುರಿತು ಈ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ವಿಶೇಷ ಉಪನ್ಯಾಸವನ್ನ ನೀಡ್ತಾ ಇದ್ದಾರೆ. ಹಾಗೆ ಪ್ರೊಫೆಸರ್ ಲಾಜರ್, ಇವರು I I T Gandhinagar, ಇವರು ಕೂಡ multi sensory perception related concept ಬಗ್ಗೆ ಇನ್ವೈಟೆಡ್ ಟಾಕ್ಸ್ ಅನ್ನ ನೀಡಲಿದ್ದಾರೆ. ಹಾಗೆ ಮನೋವಿಜ್ಞಾನ ಅಧ್ಯಯನ ವಿಭಾಗದ ಮತ್ತೋರ್ವ ಹಿರಿಯ ಪ್ರಾಧ್ಯಾಪಕರು ಪ್ರೊಫೆಸರ್ ಎಸ್ ಕೆ ಕಿರಣ್ ಕುಮಾರ್, ಇವರು ಇಂಡಿಯನ್ ಸೈಕಾಲಜಿಯಲ್ಲಿ ಬಹಳ ಹೆಸರನ್ನ ಮಾಡಿರ್ತಕ್ಕಂಥವ್ರು, ರಿಸರ್ಚ್ ಮಾಡಿರ್ತಕ್ಕಂಥವ್ರು. ಇವರು Indian psychology in global context ವಿಷಯದ ಕುರಿತು ಒಂದು ಸ್ಪೆಷಲ್ ಟಾಕ್ ಅನ್ನ ನೀಡಲಿದ್ದಾರೆ.